ಇವತ್ತಿನ ವಿಡಿಯೋ ಏನಪ್ಪ ಅಂದ್ರೆ ನನಗೆ ಗೊತ್ತಿಲ್ಲ.
ಬ್ಯೂಟಿಫುಲ್ ಅಮ್ಮು. ಎಲ್ಲರೂ ಎಷ್ಟನೇ ಕ್ಲಾಸ್ ಅಂತ ಕೇಳಕ್ಕಂತಾರ ಅಮ್ಮು, ನೀ ಎಷ್ಟನೇ ಕ್ಲಾಸ್?
ನಾನು
ನಿಮ್ಮ ಸಬ್ಸ್ಕ್ರೈಬರ್ಸ್ ಅದಾರಲ್ಲ ನಿನ್ನ ಫ್ಯಾನ್ಸ್ಗೆ, ಅವ್ರಿಗೆ ಏನು ಹೇಳ್ತಿ? ಅಮೂಲ್ಯ ನೋಡ್ರಿ ಅವಾಗ ಎಷ್ಟು ಕ್ಯೂಟ್ ಅದಾಳ, ಇವಾಗ ನೋಡ್ರಿ ಎಷ್ಟು ಖರಾಬ್ ಆಗ್ಯದಾಳ. ಒಂದ್ಸಲ
ಚಿತ್ರಾನ್ನ ಚಿತ್ರಾನ್ನ.
ಇದು ನಮ್ಮ ದೊಡ್ಡದಲ್ಲಾಗಿದ್ದು ಉದ್ದಿನ ಬೇಳೆ ಫ್ರೆಂಡ್ಸ್, ಅದಕ್ಕೆ ಈ ಥರ.
ಹೌದಾ? ಚಲೋ ಮಾಡಿದ್ರೆ ಕಮೆಂಟ್ ಮಾಡಿ ಫ್ರೆಂಡ್ಸ್.
ನೂರು ರೂಪಾಯಿ ಕೊಟ್ಟಿನಿ, ನೂರ ಮೂವತ್ತೈದು ರೂಪಾಯಿ ಮಾಡ್ಕೊಂಬಂದಾಳಂತ. ಪಲ್ಯಕಾಯಿ ಪಲ್ಯ ಮಾಡಿದ್ದೀನಿ. ಸ್ವೀಟ್ ಅಂದ್ರೆ ಅಷ್ಟು ಇಷ್ಟ ಆಗಲ್ಲ, ಬಟ್ ಟೀ ಸ್ವೀಟ್ ಅಂದ್ರೆ ನಂಗೆ ಅನ್ಸ.
ನನ್ನ ನಿನ್ನ ಈ ಸ್ನೇಹ ಇಂದಿನದಲ್ಲ.
ವ್ಲಾಗ್ ಇದು ಮಾಡಮು, welcome ಮಾಡಮು.
ಹಾಯ್ ಎಲ್ಲರಿಗೂ ನಮಸ್ತೆ, welcome back to my YouTube channel. ಇವತ್ತಿನ ವಿಡಿಯೋ ಏನಪ್ಪ ಅಂದ್ರೆ ನನಗೆ ಗೊತ್ತಿಲ್ಲ.
<laughs> ಇವತ್ತು ನಡೆ ವಿಡಿಯೋ ಏನಿಲ್ಲ ಫ್ರೆಂಡ್ಸ್. ಅಮ್ಮ ಅನ ಆಕಿ ಅಮೂಲ್ಯ ಈಗ ಹೇಮರೆಡ್ಡಿ ಮಲ್ಲಮ್ಮ ಆಗ್ತಾವಡ್ರಿ. ಎದಕ್ಕೆ ಈ ಈಗ ಒಂದು ವಾರ ಆತನ ವಿಭೂತಿ ಹಚ್ಕೊಳಕ್ ಕುಂತ್ಬಿಟ್ಟಾಳ ಫ್ರೆಂಡ್ಸ್. ಈಗ ಏನಮ್ಮ ಸ್ಪೆಷಲ್ ವಿಭೂತಿ ಸ್ಪೆಷಲ್? ಹಾಂ, ಬ್ಯೂಟಿಫುಲ್ ಅಮ್ಮು, ಬ್ಯೂಟಿಫುಲ್, ಚೆನ್ನಾಗಿ ಕಾಣ್ತಿ.
Thanks.
ಹ್ಞೂ, ನಿನ್ನ ಯೂನಿಫಾರ್ಮ್ ತೋರಿಸು ಇವ್ರಿಗೆ.
ತೊಡ್ಕೊಂಡು
ಅಮ್ಮು, ನೀನು ಎಲ್ಲರೂ ಎಷ್ಟನೇ ಕ್ಲಾಸ್ ಅಂತ ಕೇಳಕ್ಕಂತಾರ ಅಮ್ಮು, ನೀ ಎಷ್ಟನೇ ಕ್ಲಾಸ್?
ನಾನು ಫೋರ್ತ್ ಸ್ಟ್ಯಾಂಡರ್ಡ್.
ಬಾ ಹೇಳು ಬಾ, ಎಷ್ಟನೇ ಕ್ಲಾಸ್?
ನಾನು ನಾನು ಫೋರ್ತ್ ಸ್ಟ್ಯಾಂಡರ್ಡ್.
ಕನ್ನಡದಾಗ ಹೇಳು ಒಂದ್ಸಲ.
ನಾನು ನಾಲ್ಕನೇ ತರಗತಿ.
ನಾಲ್ಕನೇ ತರಗತಿ.
ನಾನು ನಾಲ್ಕನೇ ತರಗತಿ.
ಯಾವ ಸ್ಕೂಲ್ ಹೇಳು?
S T S T M primary and high school, Shriram Nagar.
ಹೌದಾ, ಹೆಂಗೈತೆ ನಿಮ್ಮ ಸ್ಕೂಲ್?
ಬೇಕಿತ್ತಿ.
ಚೆನ್ನಾಗೈತಾ? ಇಷ್ಟನಾ?
ಹ್ಞೂ.
ಹೆಂಗೆ ಹೋಗ್ತೀನಿ ನೀನು ಇಲ್ಲಿಂದ ಹೇಳು ಅವ್ರಿಗೆ. ನಮ್ಮ ಹೊಸ್ಕೇರಿಯಿಂದ ಹೆಂಗೆ ಹೋಗ್ತೀನಿ ನೀನು?
ಹೆಂಗೆ ನಮ್ಮ ನಮ್ಮ ಮನೆ ಲಕ್ಷಿಂದ ದುರ್ಗಂಬುಡಿಗೆ ಹೋಗ್ತೀನಿ, ದುರ್ಗಂಬುಡಿ ಲಕ್ಷಿಂದ ಡಗ್ಗೆಗೆ ಹೋಗ್ತೀನಿ.
ವ್ಯಾನ್ ವ್ಯಾನ್ ಬರುತ್ತಲ್ಲ, ಅದನ್ನ ಹೇಳ. ವ್ಯಾನ್ ಬರುತ್ತಾ?
ಅದ ವ್ಯಾನ್ ಬರೋದು ಅದು ಟೈಮಿಂಗು ಎಂಟು ಮೂವತ್ತೈದು.
ಟೈಮಿಂಗು? ಹ್ಞೂ, ಎಂಟು ಮೂವತ್ತೈದಕ್ಕೆ ಬಂದರೆ ಅಲ್ಲಿಂದ ಎಷ್ಟು ಮಿನಿಟ್ ಎಷ್ಟು ಮಿನಿಟ್ಸ್ ಒಳಗೆ ಹೋಗ್ತೀರಿ ದಸಿ ಕ್ಯಾಂಪಿಗೆ ಶ್ರೀರಾಮ್ ನಗರಕ್ಕೆ?
ಜಲ್ದಿ ಒಂದು ಒಂಬತ್ತುವರೆಗೆ ಹೋಗ್ತೀವಿ.
ಹೌದಾ, ಒಂದು ತಾಸು ಬೇಕಾ?
ಹಿಂಗೆ ಹೋಗ್ತೀವಿ ಮತ್ತೆ ಶ್ರೀರಾಮ್ ನಗರ್ಲ.
ಇನ್ನೂ ಜಲ್ದಿ ಹೋಗಿರ್ತೀರಿ, ನಿಂಗೆ ಗೊತ್ತಿಲ್ಲ
ಹ್ಞೂ.
ಅಲ್ಲ?
ಎಂಟು ಹತ್ತಕ್ಕೆ ಇಪ್ಪತ್ತಕ್ಕೆ ಮುಟ್ತೀವಿ.
ಹೌದಾ? ನಿಮ್ಮ ಫ್ಯಾನ್ಸ್, ನಿಮ್ಮ ಸಬ್ಸ್ಕ್ರೈಬರ್ಸ್ ಅದಾರಲ್ಲ ನಿನ್ನ ಫ್ಯಾನ್ಸ್ಗೆ, ಅವ್ರಿಗೆ ಏನು ಹೇಳ್ತಿ?
ಹಾಗೆ ಸರ್ಪ್ರೈಸ್ ಮಾಡ್ತೀವಿ.
<laughs> ಮತ್ತು ಹೀಗೆ ಸಪೋರ್ಟ್ ಮಾಡ್ತಾಯಿರ್ರಿ ನನ್ನ ನಮಗೆ, ನಮ್ಮ ಮಮ್ಮಿಗೆ.
ನನಗೆ ನಮ್ಮಮ್ಮಿಗೆ ಸಪೋರ್ಟ್ ಮಾಡ್ತಾಯಿರಿ.
ನಿಮ್ಮಿಂದ ನಾವು.
ಲೈಕ್ ನಿಮ್ಮಿಂದ ನಾವು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸರ್ಪ್ರೈಸ್ ಮಾಡಿ,
ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮ್ಮನ್ನು ಬೆಳೆಸಿ.
ನಮ್ಮನ್ನು ಬೆಳೆಸಿ.
<laughs> ಅವ್ರು ಬೆಳೆಸ್ತಾರ ನಿನ್ನ, ನಾನು ಬೆಳೆಸ್ನಿಲ್ಲ ನಿನ್ನ.
ನೀನು ಹೇಳಿದೆ. ಹ್ಞೂ.
<laughs> ಓಕೆ ಗಾಯ್ಸ್, ಇವತ್ತು ಅಮೂಲ್ಯ ಅವ್ರಿಗೆ ಏನು ಊಟಕ್ಕೆ ಮಾಡಿದ್ದೀನಿ ಅಂತಂದರೆ, ಅಮೂಲ್ಯ ಅವ್ರಿಗೆ ಇವತ್ತು ತರಕಾರಿ ಇದ್ದಿದ್ದಿಲ್ಲ, ಅದಕ್ಕೋಸ್ಕರ ಅನನ್ಯ ಅಮೂಲ್ಯ ಉಳ್ಳಾಗಡ್ಡಿ ಪಲ್ಯ ಇಷ್ಟ ಫ್ರೆಂಡ್ಸ್, ಅದನ್ನು ಮಾಡಿದೆ. ಉಳ್ಳಾಗಡ್ಡಿ ಪಲ್ಯ ಇಷ್ಟ ಅಲ್ಲ ಬಾ? ಇಷ್ಟ ಇಲ್ಲ? ನಿನ್ನೆ ಯಾವುದೋ ಮಾಡಿದ್ನಲ್ಲ, ನಿನ್ನೆ ಯಾವುದೋ ಮಾಡಿದ್ದೆ, ಅದಕ್ಕೆ ಅನನ್ಯ ಮುಖ ತಿರ್ಕೊಂಬಿಡಿಲ್ಲ ಫ್ರೆಂಡ್ಸ್. ಎಣ್ಣೆ ಬದನೆಕಾಯಿ ಪಲ್ಯ ಮಾಡಿದ್ನೆ, ಆಕೆ ಇಷ್ಟನೇ ಇದ್ದಿದ್ದಿಲ್ಲ. ಊಟ ಮಾಡೋಕೆ ಮುಖ ಹೆಂಗೆ ಮಾಡಿಬಿಟ್ಟಿದ್ಲು. ಅದಕ್ಕೆ ಇವತ್ತು ಇಷ್ಟ ಆಗಿರೋದು ಮಾಡೋಣ ಅಂತೇಳಿ ಉಳ್ಳಾಗಡ್ಡಿ ಪಲ್ಯ ಮಾಡಿದ್ದೀನಿ. ಮತ್ತು ಚಪಾತಿ ಮಾಡಬೇಕು. ಓಕೆ, ಟೈಮ್ ಆಗುತ್ತೆ, ವಿಡಿಯೋನ ಹಾಗೆ ನೋಡ್ತಾ ಇರಿ, ತೋರಿಸ್ತೀನಿ ಫ್ರೆಂಡ್ಸ್. ನೋಡ್ರಿ, ಕ್ಯಾಮ್ರಾ ಓಪನ್ ಮಾಡೋಕೆ ಹೋಗಿ ನನ್ನ ಚಪಾತಿನೂ ಸ್ವಲ್ಪ ಒತ್ತಿದಂಗೆ ಆಗ್ಬಿಡ್ತಿ, ನಡೀತದ. ಅಮೂಲ್ಯ ನೋಡ್ರಿ, ಸುಳ್ಳು ಹೇಳ್ತೇನಾ?
ಕರಮ ಸೂಪರ್ ಆಗತ್ತೆ.
ಹ್ಞೂ ಹ್ಞೂ ಇಷ್ಟ ಆಯ್ತಾ? ಹಿಂಗಾಗಿದೆ ನಿಮ್ಮ ಫ್ಯಾನ್ಸಿಗೆ. ಅಬ್ಬಾ, ಹೊಟ್ಟೆ ತುಂಬ ಉಂಡ್ರು ಅವರು. ಓಕೆ, ಇನ್ನು ಚಪಾತಿ ಮಾಡೋದಿದೆ ಫ್ರೆಂಡ್ಸ್, ಹಾಗೆ ವಿಡಿಯೋನ ನೋಡ್ತಾ ಇರ್ರಿ. ನೋಡ್ರಿ, ಅಮೂಲ್ಯ ಅನನ್ಯರನ್ನ ಕಳಿಸಿ ಇವಾಗ ಜಸ್ಟ್ ಇವತ್ತು ಫ್ರೈಡೇ ಪೂಜೆ ಮಾಡಿದೆ ನೋಡ್ರಿ. ಪೂಜೆ ಮಾಡೋದೇ ಒಂದು ಕೆಲಸ ಆಗ್ಬಿಡುತ್ತೆ ಶುಕ್ರವಾರ ಆದರೆ. ಎಲ್ಲ ನೀಟಾಗಿ ತೊಳೆದು ಎಲ್ಲ ಪೂಜೆ ಮಾಡಬೇಕಲ್ಲ. ಇವಾಗ ಜಗ್ಗಿ ದೇವರಿದ್ದು ಫ್ರೆಂಡ್ಸ್, ಇವಾಗ ಸ್ವಲ್ಪ ಕಡಿಮೆ ಇಟ್ಕೊಂಡಿದ್ದೀವಿ, ಯಾಕಂದರೆ ಜಗ್ಲಿ ಬೇರೆ ಚಿಕ್ಕದೈತಿ, ಮತ್ತು ಟೈಮು ಒಂದು ಅವನೇ ಮಾಡ್ಕೊತ ಕೂಡ್ಬೇಕಾಗತ್ತ. ಹೈ ಬಿತ್ತು. ಓಕೆ, ಅಮೂಲ್ಯವ್ರು ಬಂದ ಮೇಲೆ ತೋರಿಸ್ತೀನಿ, ವಿಡಿಯೋನ ನೋಡ್ತಾ ಇರ್ರಿ.
ಎದಕ್ಕೆ ಬೆನ್ ಬ್ಯಾನ್ ಬೆನ್ ಬ್ಯಾನ್ ಬುಕ್ಸ್ ಎಲ್ಲ ಟೋಟಲ್ ಒಂದು ಹತ್ತೊಂಬತ್ತ ಇಪ್ಪತ್ತು ಬುಕ್ಸ್.
ಏನ ಯಾರ?
ಎದಕ್ಕೆ ಬಂದಿಲ್ಲ? ಆಯ್ತು.
ಸಾವಿತ್ರಿ. ಏನಣ್ಣವ ಅವ್ರನ್ನ ಕರೆದನ ಒಂದು ಸಲ ಕರೀತು ನಾನು, ಅಗ್ಲ ಮಗ್ಲ ಕರೆಯಕ್ಕೆ ಹೋಗಂಗಿಲ್ಲ.
ಮತ್ತೆ ಬರ್ತನಂದಿದ್ದಿಲ್ಲ ಮಮ್ಮಿ.
ಅಂದಿದ್ಲ ಇನ್ನು ಮೊನ್ನೆರ ನೋಡಿ ಇಲ್ಲ ಆಕಿನ, ಮತ್ತೇನು ಆಕೆ ಬಂದ್ರೇನು ಬಿಟ್ರೇನು?
ಒಂದು ಅಮೂಲ್ಯ ಪ್ರ್ಯಾಂಕ್ ಮಾಡ.
ನಾಳೆ ಬರ್ತೇನಲ್ಲ. ಹ್ಞೂ
ಅಮೂಲ್ಯ ಇಲ್ಲಿ ಯಾರು ಬಂದಾರ ನೋಡ್ಬ. ಗಂಡ.
ಸಾವಿ ಚಿಕ್ಕಮ್ಮ.
ಸಾಯಿ ಚಿಕ್ಕಮ್ಮ ಬಂದ. ಆರಾಮದ ಚಿಕ್ಕಮ್ಮ?
ಒಳ್ಳೆ ಕಾಮಿಡಿ ಮಾಡಿದ್ಯಾ ಅನು ನೀನು ಹಾಕಿ.
ಏನಿದೆ?
ಅದು ಜಗ್ಗೊಂದು ಏನು ಆರ್ಡ್ರ್ ಮಾಡಿದ್ನಂತ ಟಿ ಶರ್ಟ್. ಏನು ಏನು ಆರ್ಡ್ರ್ ಬರ ಬರಂಗಿಲ್ಲ ಮನೆಗೆ ಫ್ರೆಂಡ್ಸ್, ಏನು ಅದನ್ನು.
ಜಗದ್ ಮಾಮಂದ ಇದು.
ಹಾಂ,
ನಾನಕ್ಕೆಲ್ಲ ಒಂದ್ಸತಿ ಏನ್ ಮಮ್ಮಿ ಇದು?
ಅವನ್ದು ಬೈತಾನ ಅವನು, ಹೇಳ್ಯಾನ ಅಕ್ಕ ಅಮೂಲ್ಯರ ಕಣ್ಣಿಗೆ ಕಾಣಂಗೆ ಇಡ್ಬೇಡ.
ಎದೆಲ್ಲ ಮಮ್ಮಿ, ಎಲ್ಲಿಗೆ?
ನನಗೆ ಗೊತ್ತಿಲ್ಲ.
ಅದು ಕ್ಯಾಪ್ ವಿತ್ ಬನಿಯನ್ ಥರ.
ಹಾ
ಓ ಅದೇ ಅಮೂಲ್ಯ ಎಲ್ಲ ಟ್ರೈ ಮಾಡ್ಬೇಕಂತಾಳ ಫ್ರೆಂಡ್ಸ್.
ಅದೇ
ಒಂಥರ ಸಾಫ್ಟ್ ಇರವಂದ್ರೆ ಹಾಕ್ಯಂಡ ಬಿಡ್ತಾಳೆ ಪಟಕ್ಕಂತ. ಜಗ್ಗು ನನ್ ಬೈತಾನ, ವ್ಲಾಗ್ ನೋಡ್ತಾನ ಅವನು. ಜಗ್ಗು ನನ್ ಬೈತಾನ, ಅವ್ರು ಯಾಕೆ ಕೊಟ್ಟಿ ಅಕ್ಕ ಅಂತೇಳಿ. ಹ್ಞೂ ಅಮೂಲ್ಯ ನೋಡ್ರಿ ಅವಾಗ ಎಷ್ಟು ಕ್ಯೂಟ್ ಅದಾಳ, ಇವಾಗ ನೋಡ್ರಿ ಎಷ್ಟು ಖರಾಬ್ ಆಗ್ಯದಾಳ. ಅಮ್ಮು ಬಾಯ್ಸಿಂದ ಅಮ್ಮು ಅದು ಬಾಯ್ ಏ ಏ ಮೆಂಟಲ್ ಉಲ್ಟಾ ಕೇಳಿ ಉಲ್ಟಾ ಕೇಳಿಲ್ಲ ಲೂಸು. ಏನು ಮೆಂಟಲ್ ಅದೀಯವ
ಇದೇ ಬೇಡ ಮಾಮ,
ಫ್ರೆಂಡ್ಸ್. ಅಮೂಲ್ಯ ಮೆಂಟಲ್ ಅಂತ ಇವಾಗಲೇ ಗೊತ್ತಾಯ್ತಲ್ಲ ನಿಮಗೆ. ಲೂಸ್ ನೋಡ್ರಿ ಈಕೆ.
ಇಗ್ಗಿಸ್ಬಿಡ್ತು ನಾನು ಇದನ್ನ ಇವತ್ತು ನಾಳೆ.
ಅವನು ಹಾಕ್ಕೊಂಡಿಲ್ಲ ಇನ್ನ ನೀನು
ಚಿತ್ರಾನ್ನ ಚಿತ್ರಾನ್ನ ಚಿತ್ರ ಚಿತ್ರ ಚಿತ್ರಾನ್ನ
ಮಾಡಮ್ಮ ಮಾಡಿ ಇನ್ನೊಂದ್ಸಲ.
ಚಿತ್ರಾನ್ನ ಚಿತ್ರಾನ್ನ ಚಿತ್ರ ಚಿತ್ರ ಚಿತ್ರಾನ್ನ.
ಹ್ಞೂ ಮುಂದೆ ಮಾಡ. ನೀನೇ ನನ್ನ ಮನಸ್ಸಲ್ಲಿರೋ ಚಿತ್ರಣ ಮಾಡ.
ನೀ ನನ್ನ ಮನಸ್ಸಿಲ್ಲೋ ಚಿತ್ರಾನ್ನ.
ಹಾಡು ಬರಲ್ಲ ಫ್ರೆಂಡ್ಸಿಗೆ. ಫ್ರೆಂಡ್ಸ್ ನೋಡ್ರಿ, ಯಾ
ನಾಳೆ ದೋಸೆ.
ನಾಳೆ ದೋಸೆ ಮಾಡಬೇಕು. ಇದು ನಮ್ಮ ಎಲ್ಲ ನಮ್ಮ ತೋ ಎಲ್ಲ ನಮ್ಮ ತೋಟದಲ್ಲೇ ಬೆಳೆಕಂತೀವಿ, ಎಲ್ಲ ನಮ್ಮ ತೋಟ ನಮ್ಮ ತೋಟ ಅಂತಿ. ಇದು ನಮ್ಮ ತೋಟದಲ್ಲಿ ಆಗಿದ್ದು ಉದ್ದಿನ ಬೇಳೆ ಫ್ರೆಂಡ್ಸ್, ಅದಕ್ಕೆ ಈ ಥರ.
ಹೌದಾ?
ಹಾಂ ಹೊಲ್ದಾಗ ಆಗಿದ್ದಿದ್ದು. ಅದನ್ನು ಬುಡ್ಡಿ ಬಿಡಿಸಿ ಅದನ್ನು ಒಣಗಿಸಿ ಕಾಳು ಮಾಡಿಸಿ ಪಾಪ ನಮ್ಮ ಅಮ್ಮ ಅವರು ಎಲ್ಲ ಕ್ಲೀನ್ ಮಾಡಿ.
ಅಮ್ಮ ಅಲ್ಲ, ಅತ್ತೆ ಅತ್ತೆ
ಹಾಂ ಅತ್ತೆ ಅಮ್ಮ ಅಂತೀನಲ್ಲ,
ಮಮ್ಮಿ ನೀನು ನನ್ನ ಕೈಗೆಲ್ಲ ಸಿಡಿಸ್ತಿ ನೋಡಿ. ಇವಾಗ ಹೋಗಿ
ಇದನ್ನು ನೆನೆಸಿ ಬೆಳಿಗ್ಗೆ ನೆನೆ ಇದನ್ನು ಬೇಳೆ ಥರ ಒಡೆದಿಟ್ಟಿದ್ರು ಫ್ರೆಂಡ್ಸ್. ಇದನ್ನು ಬೆಳಗ್ಗೆ ನೆನೆ ಹಾಕಿದ್ದೀನಿ,
ಮಮ್ಮಿ ಇದನ್ನ ತಿನ್ನಂಗಾಗೈತಿ ಮಮ್ಮಿ, ದಾಳಿಂಬೆ. ಇವಾಗೆ ಹೋಗಿ ಆಲೂಗಡ್ಡೆ ಕೊತ್ತಂಬರಿ ತರಬೇಕು.
ನಾಳೆ ದೋಸೆ ಮಾಡಬೇಕು ಅಂತೇಳಿ ತೊಳಿತಾ ಇದೀವಿ ಫ್ರೆಂಡ್ಸ್. ಅಮ್ಮು ಇಡಿ, ಅಮ್ಮು ಇಷ್ಟು ಇಡಿ, ಹೆಂಗೆ ತೊಳಿತೀವಿ ನೋಡಿ ಫ್ರೆಂಡ್ಸ್ ಇದನ್ನು. ಇಷ್ಟು ಹಿಡೀಲಿ, ಇಷ್ಟು ಇಡಿ. ಸರಿ ಸರಿ ಅಮ್ಮು, ಇದನ್ನು ತೊಳೆಯೋದೇ ಒಂದು ಟಾಸ್ಕ್ ಫ್ರೆಂಡ್ಸ್. ಯಾಕಂದ್ರೆ ಅದು ಮತ್ತೆ ದೋಸೆ ಎಲ್ಲ ಬ್ಲ್ಯಾಕ್ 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 ಆಗ್ಬಿಡ್ತಿದ್ದು ಒಂದು ಬಿಟ್ಟರೆ ನೋಡಿ ಇಷ್ಟು ಎಷ್ಟು ಬಂದೈತೆ ಅದ್ರಾಗಿನ.
ಹೂವಾರೇ ಮಮ್ಮಿ, ಇದ್ರದ್ದು ಇದನ್ನ ಮಾಡಮ್ಮ, ಉಪ್ಪು ಖಾರ ಮಸಾಲೆ ಹಾಕಿ.
ಹಾಂ ಮೇಡಮ, ನನ್ನ ನಾನದು ನಾನು ಯಾವಾಗನ ಬೋರ್ ಆದಾಗ ತಿನ್ಬೇಕಂತ ಎತ್ತಿಟ್ಟೀನಿ.
ಮಮ್ಮಿ ಪ್ಲೀಸ್.
ಅಮ್ಮ ಅವಾಗ ಏನೋ ಹೇಳಕಂತಿದ್ದಿಲ್ಲ ಅಮ್ಮ.
ಒಲ್ಲೆ
ಇಲ್ವಾ ಅಮ್ಮೋ ಬಾ ಇಲ್ಲಿ, ನಾಳೆ ಬರ್ತೀನಿ ನಾನು, ಎಷ್ಟೊತ್ತಿದ್ರು ಸ್ಕೂಲಿಗೆ ಬರ್ತೀನಿ. ಹೇಳಿದ್ರೆ ಸ್ವಲ್ಪ ಡೌ ಡೌಟ್ ಮಾಡ್ತೀನಿ ಬಾ ಬಾರೇ.
ಒಲ್ಲೆ.
ಬಾ ಇಲ್ಲಿ ಜಾನಮರಿ ಬಾ. ಫ್ರೆಂಡ್ಸ್ ಏನಪ್ಪ ಅಂತಂದ್ರೆ ಗೊತ್ತಾ, ನಾಳೆ ಪೇರೆಂಟ್ಸ್ ಮೀಟಿಂಗ್ ಇದೆ ಫ್ರೆಂಡ್ಸ್. ನನ್ನ ಬರಬೇಡ ಅಂತಿದ್ದಾಳೆ ಫ್ರೆಂಡ್ಸ್. ನಾನು ಫುಲ್ ಕಂಪ್ಲೇಂಟ್ಸ್ ಬಾಕ್ಸೇ ಇಟ್ಟಿದ್ದೀನಿ ಒಂದು, ಅಮೂಲ್ಯಗೆ ಹೇಳ್ಬೇಕಂತ. ಬಾ ಇಲ್ಲಿ ಈ ಕಡೆ ಬಾ ಅಮ್ಮು.
ಏನು
ಹ್ಞೂ ಹಾಂ ಈಗ ಕಾಣ್ತಿ. ನಾಳೆ ಪೇರೆಂಟ್ಸ್ ಮೀಟಿಂಗ್ ಐತೆ, ಕಂಪ್ಲೇಂಟ್ ಬಾಕ್ಸ್ ಐತೆ ಫ್ರೆಂಡ್ಸ್ ನನ್ನ ಹತ್ರ. ಅದನ್ನು ಅವ್ರ ಮ್ಯಾಮ್ ಹತ್ರ ಕೊಡ್ಬೇಕಂತ ಮಾಡಿದ್ದೀನಿ. ಅದಕ್ಕೆ ನನ್ನ ಬರಬೇಡ ಅಂತ ಹೇಳಿ ನಿನ್ನೆ ಏನೋ ಹೇಳಕ್ ಬಂದಿದ್ದೆ ಅಂತಲ್ಲ ನಿಮ್ಮ ಅಪ್ಪಾಜಿಗೆ?
ಅಪ್ಪಾಜಿ ಅಪ್ಪಾಜಿ ನೀನು ಹಬ್ಬ ತಬ್ಬ ಅಪ್ಪಾಜಿ
ಇಲ್ಲೋಡ ಹೇಳಕ್ ಬಂದಿದ್ದೇನು? ಏನಂದ ಅನನ್ಯ?
ಕಂಪ್ಲೇಂಟ್ ಹೇಳಿದ್ರೆ ಗೊತ್ತಾಗುತ್ತಂದ.
ಏನು ಈ ಕಡೆಗೊಳ್ಳು ಈ ಕಡೆಗೊಳ್ಳು ನೀಟಾಗಿ ಏನಂದ ಏನಂತ ಹೇಳಿದಿ ನೀನು?
ಕಂ ಅಪ್ಪಾಜಿ ನೀನು ಹಬ್ಬ ತಬ್ಬ ಅಪ್ಪಾಜಿ ಅಂದ.
ಹ್ಞೂ
ಕಂಪ್ಲೇಂಟ್ ಹೇಳಿದ್ರ ಸರಿ ಆತೈತಿ.
ಹ್ಞೂ ಬುದ್ಧಿ ಬರುತ್ತೆ. ಕೆ ಹೋ ನನ್ನ ಕಡೆ ಓಟು
ಏ ಮಮ್ಮಿ, ಇದನ್ನ ಹೆಂಗ್ ಮಾಡಮ್ಮ ಅಂತ ಹೇಳಿ ತೋರಿಸ್ತೀನಿ. ನಾನು ತೋರಿಸ್ತೀನಿ, ನಾನು ಎಷ್ಟು ಚಂದ ಮಾಡ್ತೀನಿ.
ಹೆಂಗೆ ಮಾಡಿ? ಹಾಂ ನೀನೇ ಒಂದು ಲಾಗ್ ಮಾಡವ, ನೀನೇ ಒಂದು ಲಾಗ್ ಮಾಡ, ಅದರದ್ದೇ ನೀವು ಒಂದು ಲಾಗ್ ಮಾಡ್ತೀಯಾ ಸಪ್ರೇಟ್?
ಹ್ಞೂ ಇದ್ರಾಗ ಮಾಡ. ಹ್ಞೂ ಹ್ಞೂ ಇವತ್ತ ಹ್ಞೂ ಬಾ.
ಹಾಂ ಇವತ್ತ ಫೈವ್ ಮಿನಿಟ್ಸ್, ಅದು ಫೈವ್ ಮಿನಿಟ್ಸ್ ಇರ್ಬೇಕು ಅದು ಬ್ಲಾಗ್, ಮಿನಿ ಬ್ಲಾಗ್ ಥರ ಮಾಡ್ತೀನಿ.
ಹ್ಞೂ ಹ್ಞೂ ತಡ್ಕ, ಹಂಗೆ ಇರು, ನೀ ಮಾತಾಡ್ ಸ್ವಲ್ಪ.
ಫ್ರೆಂಡ್ಸ್ ಈಕೆ ಏನೋ ಒಂದು ಬ್ಲಾಗ್ ಮಾಡ್ತಾಳಂದ್ರೆ ಆಕೆ ಈ ಕಡೆ ಫೋನ್ ಕೊಡ್ಬೇಕಂತ ಆಕೆ ಏನೋ ರೆಸಿಪಿ ಹೇಳ್ತಾಳಂತ ನೋಡ್ರಿ. ವಿತೌಟ್ ಗ್ಯಾಸ್ ಸಿಲಿಂಡರ್ ಯೂಸ್ ಮಾಡದೆ ಒಂದು ರೆಸಿಪಿ ಹೇಳ್ತಾಳಂತ ನೋಡ್ಕೊಳ್ರಿ ಫ್ರೆಂಡ್ಸ್. ಅಮೂಲ್ಯ ಮಾನಿಕ ರೆಸಿಪಿ ಮಾಡಿದ್ದಲ್ಲ ಫ್ರೆಂಡ್ಸ್, ಹೆಂಗಿತ್ತು ನೋಡ್ರಿ ಅದು, ಭಾರಿ ಮಾಡಿದ್ಲು ನೋಡ್ರಿ ಅಮೂಲ್ಯ.
ಬೇಸ್ ಬೇಸ್ ಚಲೋ ಮಾಡಿದ್ರೆ ಕಮೆಂಟ್ ಮಾಡಿ ಫ್ರೆಂಡ್ಸ್ ಪ್ಲೀಸ್.
ಫ್ರೆಂಡ್ಸ್ ಅನನ್ಯಾಗ ಸಂತೆ ಮಾಡ್ಕೊಂಬರಕ್ಕೆ ಹೇಳಿನಿ, ನೂರು ರೂಪಾಯಿ ಕೊಟ್ಟಿನಿ, ನೂರ ಮೂವತ್ತೈದು ರೂಪಾಯಿ ಮಾಡ್ಕೊಂಬಂದಾಳಂತ ಫ್ರೆಂಡ್ಸ್. ನಾನು ಹೇಳಿದ ಥರದ್ ಬಿಟ್ಟು ತನಗೊಂದು ಫೇವ್ರೇಟ್ ತಗೊಂಬಂದಾಳ. ಅದ್ರಾಗ ಏನು ತಂದಿ ಅಲ್ಲಿ?
ಚೋಳೆಕಾಯಿ,
ನಾನು ಆಲೂಗಡ್ಡೆ ಅವು ಅಷ್ಟೇ ಹೇಳಿದ್ದೆ, ಆಲೂಗಡ್ಡೆ ಮೆಣಸಿನ್ಕಾಯಿ.
ಆಲೂಗಡ್ಡೆ, ಮೆಣಸಿನ್ಕಾಯಿ, ಬೆಂಡೆಕಾಯಿ, ಕೊತ್ತಂಬರಿ. ಅದೊಂದು ಮೂವತ್ತು ರೂಪಾಯಿ ಅನ್ಸುತ್ತೆ.
ಹ್ಞೂ
ಮೂವತ್ತು ರೂಪಾಯಿ, ನೂರ ಮೂವತ್ತೈದು ರೂಪಾಯಿ.
ಇಲ್ಲೇ ನಮ್ಮ ನಮ್ಮೂರಲ್ಲೇ ಇಲ್ಲೇ ನಮ್ಮೂರಲ್ಲೇ ಸಂತೆ ಬರುತ್ತಾ, ಅಲ್ಲಿ ಹೋಗಿ ಮಾಡ್ಕೊಂಬಂದಿದ್ದಾಳೆ ಫ್ರೆಂಡ್ಸ್.
ಆಮೇಲೆ ನನ್ನ ಪ್ರಾಜೆಕ್ಟ್ ಐತೆ ಮಾಡಿ ಕೊಡ್ತಾ. ಇನ್ನೂ ಟೈಮ್ ಐತಾ?
ಮತ್ತೆ ಎಲ್ಲಿ ಬೇರೆ ಕಡೆ ಅಲ್ಲ. ನಾಳೆ ದೋಸೆ ಮಾಡ್ಬೇಕಂತ ನಾನು ಹೇಳಿದ್ದು ಇದು ಮೂವತ್ತೈದು ರೂಪಾಯಿ. ಇವಾಗ ಯಾರು ನನ್ನ ಕಡೆ ಹಂಡ್ರೆಡ್ ಅಷ್ಟೇ ಇತ್ತವ.
ನಾ ಕೊಡ್ತನ ನಾ ಕೊಡ್ತನ ಕೊಡ್ಲಿ.
ಚೋಳಿಕಾಯಿ ತಗೊಂಬಂದಾಳಿಕಿ ಫೇವ್ರೇಟ್ ಅಂತೇಳಿ. ದುಡ್ಯಾಕೋಕೇನು ಕೂಡ್ಸಿಟ್ಟಿಯಲ್ಲ ಅದ್ರೊಳಗೆ.
ಹ್ಞೂ
ಟೊಮೊಟೊ ಹೆಂಗದಾವು? ಚೆನ್ನಾಗೈತಿ, ಎಲ್ಲ ಚೆನ್ನಾಗೈತಿ. ಬೆಂಡೆಕಾಯಿ ಬೆಂಡೆಕಾಯಿ ಸ್ವಲ್ಪ ಡಲ್ ಐತಲ್ಲ,
ಮೆತ್ತಗದ.
ಆಲೂಗಡ್ಡೆ ಚೆನ್ನಾಗೈತಿ. ಓಕೆ ಅನನ್ಯ ನೋಡ್ರಿ ಸಂತಿ ಮಾಡೋ ರೇಂಜಿಗೆ ಬೆಳೆದ್ಬಿಟ್ಟಾಳೆ ಈಗ.
ಇದನ್ನ ನಾಳೆ
ಮುಖ ತಕ ಹೋಗು.
ನೋಡಿ ಫ್ರೆಂಡ್ಸ್, ನಾನು ನಮ್ಮ ಫ್ರೆಂಡ್ ಥಾಟ್ ಬರ್ದಿದ್ದೀವಿ. ನೋಡಿ ಫ್ರೆಂಡ್ಸ್, ನಾನು ನಮ್ಮ ಫ್ರೆಂಡ್ ಥಾಟ್ ಬರ್ದಿದ್ದೀವಿ.
ಹ್ಞೂ
ಓದ್ಲಾ? ಸ್ವಲ್ಪ ಇಂಗ್ಲೀಷ್ನಾಗ ಬರ್ತೈತೆ ನನಗೆ, ಸ್ವಲ್ಪ ಸ್ವಲ್ಪ ಬರ್ತೈತಿ.
ಹ್ಞೂ ಮತ್ತೆ
Old is gold, health is wealth, save the water, save the life. Old friend are gold, new friend are diamond. ದೊಡ್ಡದೈತದು. ಕೈ ಕೆಸರಾದ್ರೆ ಬಾಯಿ ಮೊಸರು. ಆ ಕರೆ ಚೆನ್ನಾಗೈತಿ.
ಹ್ಞೂ ಏಯ್ ಕೈ ಕೆಸರಾದ್ರಲ್ಲ ಕೈ ಕಾಯಕವೇ ಕೈಲಾಸ ಕೊಳ್ಳ.
ಕಾಯಕ್ ಹೋದ ಕೈ ಕಾಯಕ್ ಹೋದ್ರೆ ಕೈಲಾಸ.
ಕಾಯಕ ಹೋದ್ರೆ Kailasa.
Children
What is this ಅಮ್ಮ?
ಏ ಸುಮ್ಮನೆ
ಕಾಯಕ ಹೋದ್ರೆ ಕೈಲಾಸ ಅಂತ
ಸಾಯಕ್ ಹೋದ ಕೈಲಾಸ.
ನಿನ್ ನಂಬ್ಕೊಂಡ್ ಗಾದೆ ಮಾತ ಬರದ್ರ Govinda.
Children's live is diamonds life.
Golden ಯಾವ dime
Gold ನನಗೆ ಬರಲ್ಲ ಮಮ್ಮಿ ಇಂಗ್ಲೀಷ್. Is gold.
ಕತ್ತೆ ಕಾಯಕ್ ಹೋಗಿ ಇಂಗ್ಲೀಷ್ ಮೀಡಿಯಂ ಆಗಿ ಇಂಗ್ಲೀಷ್ ಬರಲ್ಲ ಅಂತೀಯಲ್ಲ, ಮತ್ ನೀನಲ್ಲ ಯಾವಾಗ ಹೇಳ್ತೀನಿ ಬಾ ಮಮ್ಮಿ.
ನನಗೆ ಬರಲ್ಲ ಹೋಗವ, ಕನ್ಫ್ಯೂಸ್ ಆಗ್ತಾವ ಎಲ್ಲವು.
ಫ್ರೆಂಡ್ಸ್ ಹಿಂಗೆ ಐತೆ ನೋಡ್ರಿ ಕತೆ ಅಮೂಲ್ಯಂದ.
ಹಿಂದಿ ಹಿಂದಿ ಹೋಮ್ವರ್ಕ್ ಬರಿಬೇಕಂತ ಫ್ರೆಂಡ್ಸ್, ಏನು ಬರಿಬೇಕಂತ ತೋರಿಸ್ತೀನಿ ಬನ್ನಿ.
ಹೋಗವ ನಿಂದ ಹೋಮ್ವರ್ಕಿಂದ ಒಂದು ಬ್ಲಾಗ್ ಆಕೈತಿ.
ಒಂದು ನಂದೊಂದು ಸಂಡೆ ವ್ಲಾಗ್ ಮಾಡು ಮಮ್ಮಿ, ನಂದೊಬ್ಬಕ್ಕಿಂತ ನೀನು ಇರ್ಬಾರ್ದು ಅದ್ರಾಗ.
ಹ್ಞೂ ಸರಿ. ಹ್ಞೂ ಫ್ರೆಂಡ್ಸ್, ಇವತ್ತು ನೈಟ್ ಊಟಕ್ಕೆ ಏನು ಮಾಡಿದ್ದೀನಿ ಅಂದರೆ ನೋಡ್ರಿ, ಬೆಂಡೆಕಾಯಿ ಪಲ್ಯ ಮಾಡಿದ್ದೀನಿ. ರೊಟ್ಟಿ ನಮ್ಮ ಮಮ್ಮಿ ಕಳಿಸಿರೋ ರೊಟ್ಟಿ ಇದೆ ಫ್ರೆಂಡ್ಸ್. ಯಾಕಂದರೆ ಇವತ್ತು ಶ್ರಾವಣ ಶುಕ್ರವಾರ ಅಂತ ರೊಟ್ಟಿ ಮಾಡ್ತಾ ಇಲ್ಲ, ಶನಿವಾರನೂ ಮಾಡಲ್ಲ, ನಾಳೆ ದೋಸೆ ಮಾಡಬೇಕು. ನೋಡಿರಿ, ಹಾಗೆ ಮೆಣಸಿನ್ಕಾಯಿ ಫ್ರೈ ಮಾಡಿದ್ದೆ, ರೈಸ್ ಮಾಡಿಟ್ಟಿದ್ದೀನಿ, ಅನ್ನ ಸಾಂಬಾರಿದೆ ಆಲ್ರೆಡಿ. ನೋಡಿರಿ ಎಷ್ಟು ಚಂದ ಕಾಣತೈತಿ ಬೆಂಡೆಕಾಯಿ ಪಲ್ಯ ಅಂದ್ರೆ ನಂಗೆ ಭಾಳ ಇಷ್ಟ, ಅನನ್ಯ ಅಮೂಲ್ಯಗೂ ಇಷ್ಟ. ಇವತ್ತು ಮೂವರು ಫೇವ್ರೇಟ್ ಮಾಡಿಬಿಟ್ಟೀನಿ. ನೋಡಿರಿ, ಇದ್ರೊಳಗೆ ನನ್ನ ಫೇವ್ರೆಟ್ ಸ್ವೀಟ್ ರೀ. ಸ್ವೀಟ್ ಅಂದ್ರೆ ಅಷ್ಟು ಇಷ್ಟ ಆಗಲ್ಲ, ಬಟ್ ಈ ಸ್ವೀಟ್ ಅಂದ್ರೆ ನಂಗೆ ನಾನು ಸಣ್ಣಕ್ಕಿದ್ದಾಗಿಂದ ಸ್ವಲ್ಪ ಇಷ್ಟ, ಈಗಲೂ ಇಷ್ಟ. ಏನಂತ ಅಂದರೆ ನೋಡಿ, ನಮ್ಮ ಬ್ರದರ್ ತಂದು ಕೊಟ್ಟಾರ ನಮ್ಮ ಜಗ್ಗು ಮೈಸೂರು ಪಾಕ್. ಫುಲ್ ಟೇಸ್ಟಿಯಾಗೈತ್ರಿ, ಇಷ್ಟ ಆಯ್ತು ನನಗಂತ್ರನ. Thank you Jaggu.
ನನ್ನ ಮುದ್ದು ತಾರೆ ನಗುತ್ತಲಿ ಬಾರೆ, ನಿನ್ನ ಬಿಟ್ಟು ಎಂದಿಗೂ ನಾ.